ಕೆಲವೊಂದು ಮೀಡಿಯಾಗಳು ನನ್ನ ಬಗ್ಗೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿದಾರಲ್ಲ, ಅವ್ರಿಗೆ ನಾನು ಚಪ್ಪಲಿ ತಗೊಂಡೇ ಹೊಡಿಯೋದು ಆ ಮೀಡಿಯಾಗಳಿಗೆ. ಈ ಕಡೆ ನಾಯಿ ಹಸ್ತಿತ್ತು, ರೊಟ್ಟಿ ಹಳ್ಸಿತ್ತು, ಏನು ಸುದ್ದಿ ಇರ್ಲಿಲ್ವಲ್ಲ ನಿಮ್ಗೆ. ಅದಕ್ಕೆ ನಿಮ್ಗೆ ಹಳ್ಸಿರೋ ರೊಟ್ಟಿ ಬೇಡ, ಪೆಡಿಗ್ರಿ ಹಾಕ್ತಿದೀನಿ ನಾನು ನಿಮ್ಗೆ. ಆ ಪೆಡಿಗ್ರಿ ತಿನ್ಕೊಂಡು ಚೆನ್ನಾಗಿದ್ದೀರಾ ನೀವು. ನಿಮ್ ಟಿ ಆರ್ ಪಿಗೋಸ್ಕರ ನನ್ನ ಹೆಸರನ್ನ ಬಳಸ್ಕೋತಾ ಇದ್ದೀರಾ. ನಿಮ್ಗೆ ಸ್ಕೂಲಲ್ಲಿ ಟೀಚರು ಒಂದು ಎರಡು ಫಸ್ಟ್ ಸೆಕೆಂಡ್ ಹೇಳ್ಕೊಟ್ಟಿಲ್ಲ ಅನ್ಸುತ್ತೆ. ನೀವು ಅಷ್ಟು ನಿಮ್ಗಷ್ಟು ಮಿನಿಮಮ್ ಕಾಮನ್ ಸೆನ್ಸ್ ಅನ್ನೋದು ಇದ್ದಿದ್ರೆ ಎಫ್ ಐ ಆರ್ ಎಲ್ಲಿದ್ರೆ ಅದನ್ನ ನೋಡ್ಕೊಂಡು ಕರೆಕ್ಟಾಗಿ ಸುದ್ದಿ ಮಾಡ್ತಿದ್ರಿ. ನಿಮ್ಗೆ ಕಾಮನ್ ಸೆನ್ಸ್ ಇಲ್ಲ, ನಿಮ್ಗೆ ಟಿ ಆರ್ ಪಿ ಸೆನ್ಸ್ ಇದೆ. ಅದಕ್ಕೆ ನೀವು ಟಿ ಆರ್ ಪಿಗೋಸ್ಕರನೇ ಸುದ್ದಿ ಮಾಡ್ತಿದ್ದೀರಾ. ನನ್ನ ಹೆಸರು ತಗೊಂಡು ಟಿ ಆರ್ ಪಿ ತಗೋತಾ ಇದ್ದೀರಾ. ಕೃಷ್ಣಮೂರ್ತಿ ಸರ್ ಅವರು ಎ ಒನ್, ಅವ್ರ ಹೆಸರು ಹೇಳಿದ್ರೆ ನಿಮ್ಗೆ ಟಿ ಆರ್ ಪಿ ಸಿಗುತ್ತಾ? ಇಲ್ಲ. ಅವ್ರು ಕರೆಕ್ಟಾಗಿ ಆನ್ಸರ್ ಕೊಡ್ತಾರಲ್ಲ ನಿಮ್ಗೆ. ಮತ್ ನಾನ್ ಸಿಕ್ಕಿದ್ದೀನಿ, ನಾನ್ ಬಿಡ ನಾನ್ ಬಿಡಲ್ಲ. ಸ್ಟಾರ್ಟಿಂಗ್ ನಾನು ಹಂಗೆ ಬಿಟ್ಟಿದ್ದಕ್ಕೆ ಸಾರ ಸಗಟವಾಗಿ ಮಾತಾಡ್ಕೊಂಡು ಉರಿದು ಮುಕ್ಬಿಟ್ರಿ ನನ್ನ. ಇವಾಗ ಅದಕ್ಕೆ ಮಾತಾಡ್ತಿರೋದು, ಹಿಂಗೆ ಉರಿದು ಮುಕ್ತೀರ ಅಂತ ಗೊತ್ತಿದ್ರೆ ನಾನು ಮಾತಾಡ್ತಿರೋದು. ಇನ್ ಸುಮ್ನೆ ಇರಲ್ಲ ನಾನು, ಆಯ್ತಾ? ನೀವಾಗ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಕೊಂಡು ಕುತ್ಕೊಂಡ್ರೆ ನಾನು ಸುಮ್ನೆ ಇರಲ್ಲ. ಈ ನೆಕ್ಸ್ಟ್ ಯಾವನಾದ್ರೂ ಒಂದ್ ಮೀಡಿಯಾ, ಆಯ್ತಾ, ಯಾರಾದ್ರೂ ಸುಮ್ನೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಸೋದು, ಇವಳು ಹಂಗ್ ಮಾಡದ್ಲು ಅವಳು ಹಂಗ್ ಮಾಡದ್ಲು, ಗ್ಯಾಂಗ್ ಐತೆ, ಯಾವ ಗ್ಯಾಂಗ್ ಐತೆ ತೋರ್ಸಿ ನೋಡೋಣ ನಿಮ್ಗೆ ಶಕ್ತಿ ಇದ್ರೆ. ಓ ಜರ್ನಲಿಸಂ ಓದ್ಕೊಂಬಂದು ಚೆನ್ನಾಗಿ ಕರೆಕ್ಟಾಗಿ ನೀವು ಮೀಡಿಯಾ ನಡೆಸ್ತಿದ್ರೆ ತೋರ್ಸಿ ನೀವು. ಯಾವ ಗ್ಯಾಂಗ್ ಇಟ್ಕೊಂಡು ನಾನು ಏನೋ ರೋಲ್ ಕಾಲ್ ಮಾಡ್ತಿದ್ದೀನಿ, ಯಾವ ಗ್ಯಾಂಗ್ ಇಟ್ಕೊಂಡು ನಾನು ಸುಲಿಗೆ ಮಾಡ್ತಿದ್ದೀನಿ ಅಂತ ಆಗುತ್ತಾ ನಿಮ್ ಕೈಲಿ ತೋರ್ಸೋದಕ್ಕೆ? ಆಗಲ್ಲ. ಮತ್ ಯಾಕೆ ಮಾತಾಡ್ತೀರಾ? ನಿಮ್ ಟಿ ಆರ್ ಪಿಗೋಸ್ಕರ ನನ್ನ ಹೆಸರನ್ನ ಏನಕ್ಕೆ ಹಾಳು ಮಾಡ್ತಿದ್ದೀರಾ? ಇದೇ ಲಾಸ್ಟ್ ಎಲ್ರಿಗೂ ಹೇಳೋದು. ಇನ್ನೊಂದ್ಸತಿ ನೆಕ್ಸ್ಟ್ ಯಾರು ನನ್ನ ಹೆಸರನ್ನ ತಗೊಂಡ್ರೆ ಹೇಳ್ತಿಲ್ವಾ, ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಸಿದ್ರೆ ಚಪ್ಪಲಿ ತಗೊಂಡೇ ಹೊಡಿಯೋದು. ಕೆಲವೊಂದು ಮೀಡಿಯಾಗಳು ನನ್ನ ಬಗ್ಗೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿದಾರಲ್ಲ, ಅವ್ರಿಗೆ ನಾನು ಚಪ್ಪಲಿ ತಗೊಂಡೇ ಹೊಡಿಯೋದು ಆ ಮೀಡಿಯಾಗಳಿಗೆ. ಈ ಕಡೆ ನಾಯಿ ಹಸ್ತಿತ್ತು, ರೊಟ್ಟಿ ಹಳ್ಸಿತ್ತು, ಏನು ಸುದ್ದಿ ಇರ್ಲಿಲ್ವಲ್ಲ ನಿಮ್ಗೆ. ಅದಕ್ಕೆ ನಿಮ್ಗೆ ಹಳ್ಸಿರೋ ರೊಟ್ಟಿ ಬೇಡ, ಪೆಡಿಗ್ರಿ ಹಾಕ್ತಿದೀನಿ ನಾನು ನಿಮ್ಗೆ. ಆ ಪೆಡಿಗ್ರಿ ತಿನ್ಕೊಂಡು ಚೆನ್ನಾಗಿದ್ದೀರಾ ನೀವು. ನಿಮ್ ಟಿ ಆರ್ ಪಿಗೋಸ್ಕರ ನನ್ನ ಹೆಸರನ್ನ ಬಳಸ್ಕೋತಾ ಇದ್ದೀರಾ. ನಿಮ್ಗೆ ಸ್ಕೂಲಲ್ಲಿ ಟೀಚರು ಒಂದು ಎರಡು ಫಸ್ಟ್ ಸೆಕೆಂಡ್ ಹೇಳ್ಕೊಟ್ಟಿಲ್ಲ ಅನ್ಸುತ್ತೆ. ನೀವು ಅಷ್ಟು ನಿಮ್ಗಷ್ಟು ಮಿನಿಮಮ್ ಕಾಮನ್ ಸೆನ್ಸ್ ಅನ್ನೋದು ಇದ್ದಿದ್ರೆ ಎಫ್ ಐ ಆರ್ ಎಲ್ಲಿದ್ರೆ ಅದನ್ನ ನೋಡ್ಕೊಂಡು ಕರೆಕ್ಟಾಗಿ ಸುದ್ದಿ ಮಾಡ್ತಿದ್ರಿ. ನಿಮ್ಗೆ ಕಾಮನ್ ಸೆನ್ಸ್ ಇಲ್ಲ, ನಿಮ್ಗೆ ಟಿ ಆರ್ ಪಿ ಸೆನ್ಸ್ ಇದೆ. ಅದಕ್ಕೆ ನೀವು ಟಿ ಆರ್ ಪಿಗೋಸ್ಕರನೇ ಸುದ್ದಿ ಮಾಡ್ತಿದ್ದೀರಾ. ನನ್ನ ಹೆಸರು ತಗೊಂಡು ಟಿ ಆರ್ ಪಿ ತಗೋತಾ ಇದ್ದೀರಾ. ಕೃಷ್ಣಮೂರ್ತಿ ಸರ್ ಅವರು ಎ ಒನ್, ಅವ್ರ ಹೆಸರು ಹೇಳಿದ್ರೆ ನಿಮ್ಗೆ ಟಿ ಆರ್ ಪಿ ಸಿಗುತ್ತಾ? ಇಲ್ಲ. ಅವ್ರು ಕರೆಕ್ಟಾಗಿ ಆನ್ಸರ್ ಕೊಡ್ತಾರಲ್ಲ ನಿಮ್ಗೆ. ಮತ್ ನಾನ್ ಸಿಕ್ಕಿದ್ದೀನಿ, ನಾನ್ ಬಿಡ ನಾನ್ ಬಿಡಲ್ಲ. ಸ್ಟಾರ್ಟಿಂಗ್ ನಾನು ಹಂಗೆ ಬಿಟ್ಟಿದ್ದಕ್ಕೆ ಸಾರ ಸಗಟವಾಗಿ ಮಾತಾಡ್ಕೊಂಡು ಉರಿದು ಮುಕ್ಬಿಟ್ರಿ ನನ್ನ. ಇವಾಗ ಅದಕ್ಕೆ ಮಾತಾಡ್ತಿರೋದು, ಹಿಂಗೆ ಉರಿದು ಮುಕ್ತೀರ ಅಂತ ಗೊತ್ತಿದ್ರೆ ನಾನು ಮಾತಾಡ್ತಿರೋದು. ಇನ್ ಸುಮ್ನೆ ಇರಲ್ಲ ನಾನು, ಆಯ್ತಾ? ನೀವಾಗ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಕೊಂಡು ಕುತ್ಕೊಂಡ್ರೆ ನಾನು ಸುಮ್ನೆ ಇರಲ್ಲ. ಈ ನೆಕ್ಸ್ಟ್ ಯಾವನಾದ್ರೂ ಒಂದ್ ಮೀಡಿಯಾ, ಆಯ್ತಾ, ಯಾರಾದ್ರೂ ಸುಮ್ನೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಸೋದು, ಇವಳು ಹಂಗ್ ಮಾಡದ್ಲು ಅವಳು ಹಂಗ್ ಮಾಡದ್ಲು, ಗ್ಯಾಂಗ್ ಐತೆ, ಯಾವ ಗ್ಯಾಂಗ್ ಐತೆ ತೋರ್ಸಿ ನೋಡೋಣ ನಿಮ್ಗೆ ಶಕ್ತಿ ಇದ್ರೆ. ಓ ಜರ್ನಲಿಸಂ ಓದ್ಕೊಂಬಂದು ಚೆನ್ನಾಗಿ ಕರೆಕ್ಟಾಗಿ ನೀವು ಮೀಡಿಯಾ ನಡೆಸ್ತಿದ್ರೆ ತೋರ್ಸಿ ನೀವು. ಯಾವ ಗ್ಯಾಂಗ್ ಇಟ್ಕೊಂಡು ನಾನು ಏನೋ ರೋಲ್ ಕಾಲ್ ಮಾಡ್ತಿದ್ದೀನಿ, ಯಾವ ಗ್ಯಾಂಗ್ ಇಟ್ಕೊಂಡು ನಾನು ಸುಲಿಗೆ ಮಾಡ್ತಿದ್ದೀನಿ ಅಂತ ಆಗುತ್ತಾ ನಿಮ್ ಕೈಲಿ ತೋರ್ಸೋದಕ್ಕೆ? ಆಗಲ್ಲ. ಮತ್ ಯಾಕೆ ಮಾತಾಡ್ತೀರಾ? ನಿಮ್ ಟಿ ಆರ್ ಪಿಗೋಸ್ಕರ ನನ್ನ ಹೆಸರನ್ನ ಏನಕ್ಕೆ ಹಾಳು ಮಾಡ್ತಿದ್ದೀರಾ? ಇದೇ ಲಾಸ್ಟ್ ಎಲ್ರಿಗೂ ಹೇಳೋದು. ಇನ್ನೊಂದ್ಸತಿ ನೆಕ್ಸ್ಟ್ ಯಾರು ನನ್ನ ಹೆಸರನ್ನ ತಗೊಂಡ್ರೆ, ಹೇಳ್ತಿಲ್ವಾ, ಸುಳ್ ಸುಳ್ ಸುದ್ದಿಗಳನ್ನ ಹಬ್ಸಿದ್ರೆ ಚಪ್ಪಲಿ ತಗೊಂಡೇ ಹೊಡಿಯೋದು.